ಅಪಹಾಸ್ಯ ಮಾಡುವಂಥ ಕೆಲಸವನ್ನು ಮಾಡ್ತಾರೆ.
ಅಪ್ಪ, ಸಿದ್ದರಾಮಯ್ಯನವ್ರಿಗೆ ಏನಾಗಿದೆ, ಅವ್ರು ಚೇರು ಉಳಿಸ್ಕೊಳ್ಳೋದೇ ಸಾಕಾಗಿದೆ ಕಣ. ಹಳೆ ಸಿದ್ದರಾಮಯ್ಯ ಇಲ್ಲ ಅಂತ ಸಾವಿರ ಸಾರಿ ಹೇಳಿದ್ದೀನಿ, ಕಳೆದೋಗವ್ರೆ ಅಂತ ಹೇಳಿದ್ದೀನಿ. ನಾವೆಲ್ಲ ಸಿದ್ದರಾಮಯ್ಯ ನಮ್ಮ ಚೀಫ್ ಮಿನಿಸ್ಟರ್ ಹೋಗಿ ಸಭಿ ಏಕಿ ಟೀಮೇ ತಮ್ಮ ಒಬ್ಬ ಮೈ ಬಿ ಮಂತ್ರಿ ತಾ ಒಬ್ಬಿ ಮಂತ್ರಿ. ಹಾಗಾಗಿ ಸಿದ್ದರಾಮಯ್ಯ ಇಲ್ಲ, ಅವ್ರು ಏನು ಮಾತಾಡ್ತಾವ್ರು ಗೊತ್ತಿಲ್ಲ. ಅವ್ರಿಗೆ ಏನಾಗಿದೆ, ಮರುವು ಜಾಸ್ತಿ ಆಗಿದೆ. ಆ ಮರುವು ಜಾಸ್ತಿ ಆಗಿದೆ. ಆ ಮರುವಿನಲ್ಲಿ ಇನ್ಯಾರನ್ನೂ ತೃಪ್ತಿ ಪಡ್ಸಕ್ಕೆ ಹೋಗಿ ನನ್ನಲ್ಲಿ ತೆಗೆದು ಬಿಡ್ತಾರೋ ಅಂತ ಅಂದ್ಬಿಟ್ಟು ಅಂಥವ್ರು ಆಗಬಾರ್ದು.
ಕುರ್ಚಿ
ಕುರ್ಚಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಸಿದ್ದರಾಮಯ್ಯನವ್ರನ್ನ ತುಂಬ ಹತ್ರದಲ್ಲಿ ನೋಡಿದ್ದೀನಿ. ಇವತ್ತಿನ ಸಿದ್ದರಾಮಯ್ಯನವರ ಅವತ್ತಿನ ಸಿದ್ದರಾಮಯ್ಯನೇ ಬೇರೆ, ಇವತ್ತಿನ ಸಿದ್ದರಾಮಯ್ಯನೇ ಬೇರೆ. ಆದರೆ ಒಂದು ಸತ್ಯ, ನಾವೆಲ್ಲ ಈ ದೇಶದ ಮಣ್ಣಿನ ಮಕ್ಕಳು, ಭಾರತೀಯರು. ಭಾರತ ದೇಶದ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಅಪಚಾರ ಮಾಡಿದ್ರು ಕೂಡ ಆ ಭಾರತಾಂಬೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ನೆಮ್ಮದಿಯಾಗಿರೋಕ್ಕೂ ಬಿಡೋದಿಲ್ಲ, ನೀವೇನೂ ಆಗೋದಿಲ್ಲ, ಎಲ್ಲ ಒಂದು ಕಡೆ ಸುಟ್ಟೋಯ್ತೀರ. ಇನ್ನು ಮುಂದಾದ್ರು ದೇಶಕ್ಕೋಸ್ಕರ, ದೇಶ ದೇಶದ ಒಂದು ಬಲವರ್ಧನೆಗೋಸ್ಕರ ಮೋದಿಯವರು ಕೈಗೊಂಡಿರ್ತಕ್ಕಂಥ ಇಂಥ ಒಂದು ದೊಡ್ಡ ತೀರ್ಮಾನ ಏನಿದೆ, ಈ ತೀರ್ಮಾನಕ್ಕೆ ತಾವು ತಲೆ ಬಾಗಬೇಕಾಯ್ತದೆ.
ಕುರ್ಚಿ ಖಾಲಿ ಆಕೈತಿ ಅಂತೀರಿ
ತಲೆ ಬಾಗಿದ್ರೆ ದೇಶದಲ್ಲಿ ಇರೋದಕ್ಕೆ ನಿಮಗೂ ಕೂಡ ಅರ್ಹತೆ ಇದೆ, ಇಲ್ಲ ಅಂದರೆ ಬಾಕಿ ನೀವೇ ತೀರ್ಮಾನ ಮಾಡಬೇಕು.
ಸರ್, ಕುರ್ಚಿ ಖಾಲಿ ಆಗ್ತೈತೆ ಅಂತೀರಿ ಸರ್.
ಸರ್, ಬೆಂಗಳೂರು ಬೆಂಗಳೂರು ಅಭಿವೃದ್ಧಿಗೆ ಎಷ್ಟು ದುಡ್ಡು ಬೇಕಾಗುತ್ತೆ? ಹದಿನಾರು ನೂರು ಕೋಟಿಯನ್ನ ಖರ್ಚು ಮಾಡ್ತಾರೆ ಮತ್ತೆ.
ನೋಡ.